ಇದನ್ನ ನಾನು ನಿಮ್ಮ ವಾಹಿನಿ ಮುಖಾಂತರ ತಿಳಿಸ್ಲಿಕ್ಕೆ ಹೇಳ್ತೇನೆ. ಯಾರು ಅಲ್ಲಿ ಮಾತಾಡಿದ್ರಲ್ಲ, ನನ್ನ ಚುನಾವಣೆ ನಾ ಇಷ್ಟು ಓಡ್ಲಿಲ್ಲ, ಆದ್ರೆ ಯಾವಾಗ ಮನುಷ್ಯ ಒಂದು ಜೀವಂತ ಇರ್ತಾನೆ, ಅವನು ಬದುಕಿರ್ತಾನೆ ಅಂತ ಹೇಳಿದ್ರೆ ನಮಗೂ ಒಂದು ಖುಷಿ ಇರ್ತದೆ. ಅಂತ ಕೆಲಸವನ್ನ ಇವತ್ತು 10ನೇ ದಿವಸ ನಾನು ಕಂಟಿನ್ಯೂಸ್ ನಾನ್ ಸ್ಟಾಪ್ ಇಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮಲ್ಲಿ ದೊಡ್ಡ ಕಂಪ್ಲೇಂಟ್ ಆಗಿದೆ. ನಮ್ಮ ಪಾಪ ಯಾರು ಇವರು ಸಹ, ಯಾರು ನಮ್ಮ ಉಸ್ತುವಾರಿ ಸಚಿವರು 3 ದಿವಸ ಇಲ್ಲಿದ್ರು, ಅವ್ರು ಅಲ್ಲಿ ಹೋದ್ರು. ಆದ್ರೆ ನಾವು 10 ದಿವಸ ಇವತ್ತು ಈ ಜಾಗ ಖಾಲಿ ಮಾಡಿಲ್ಲ. ದಯವಿಟ್ಟು ಇದ್ರ ಬಗ್ಗೆ ಪ್ರಶ್ನೆ ಸುಳ್ಳು ಅಂತ ಆದ್ರೆ ನೀವು ಈಗಲೇ ನನ್ಗೆ ಕೇಳಿ, ಇಲ್ಲ ನಿಮ್ಮ ವಾಹಿನಿ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಬಂದಾಗ ಒಂದೇ ಒಂದು ಮಾತು ಹೇಳಿದ್ರು, Satish you should not come ಅಂತ. You have to be here for 24/7, ಎಲ್ಲ ಆದ್ಮೇಲೆ ಬಾ ನೀನು, ಅಲ್ಲಿ ತನಕ ಸೆಷನ್ಗೆ ನೀವು ಬರ್ಕೂಡುದು ಅಂತ ಹೇಳಿದ್ರು. ಆದ್ರೆ ಅಲ್ಲಿ ಹೋಗಿ ದಿಲ್ಲಿಯಲ್ಲಿ ಸೆಷನ್ ಅಲ್ಲಿ ಬೇರೆದೇ ಒಂದು ವಾತಾವರಣ ಬಂತು. ಏನಂತ ಹೇಳಿದ್ರೆ, ನಮ್ಮ ಕುಮಾರಸ್ವಾಮಿಗಳಲ್ಲಿ ಹೋದ ನಂತರನೇ ಇಲ್ಲಿ ಕಾರ್ಯಾಚರಣೆ ಸ್ಟಾರ್ಟ್ ಆಗಿದೆ. ದಯವಿಟ್ಟು ಇದರ ಬಗ್ಗೆ ತಾವೇ ಬೇಕಾದ್ರೆ ಅದನ್ನ ಒಂದು ಹೇಗೆ ಬರೆಯುವುದಂತ ನೀವು ಬರೀರಿ, ಸತ್ಯವನ್ನೇ ಬರೀರಿ ಅಷ್ಟೇ.
ಸರ್, ಇನ್ನೊಂದು
ನಾನು ನೀವು ಸುಳ್ಳು ಬರೀತೆ ಅಂತ ಹೇಳಿಲ್ಲ, ಸತ್ಯವನ್ನ ತಿಳಿಸ್ಬೇಕು. ಪ್ರಾಮಾಣಿಕವಾದ ಕೆಲಸ ಮಾಡುವವರಿಗೆ ಯಶಸ್ಸು ಸಿಗ್ತದೆ, ಯಶಸ್ಸು ಸಿಗುವುದಿಲ್ಲ ಬೇರೆ. ಆದ್ರೆ ಮಾಡಿದಂತ ಘಟನೆಗಳನ್ನ, ಮಾಡಿದಂತ ಕೆಲಸಗಳನ್ನ ಇಲ್ಲಿ MLAನೇ ಇಲ್ಲ ಅಂತ ಹೇಳಿದ್ರೆ ಎಷ್ಟು ದುಃಖ ಆಗ್ಬಹುದು.
ಇಲ್ಲ ಸರ್, ಅವ್ರ ಸಂಸದರು ಬಂದಿಲ್ಲಲ್ಲ ಸರ್. ಅವ್ರ ಪ್ರತಿನಿಧಿಯಾಗಿರೋ ಸಂಸದರು ಸಹಿತ ಒಂದೇ ಸಲ ಬಂದಿಲ್ಲ.
ಸರ್,
ನೀವು ಒಪ್ತಿರೋ ಇಲ್ಲ, ನಾವು ಗುಡ್ಡದ ಕೆಳಗೆ ನಿಂತು ಕೆಲಸ ಮಾಡಿದ್ದೇವೆ, ಹೌದಾ?
ಹೌದು.
ಗುಡ್ಡದ ಕೆಲಸಗಳಿಗೆ ನಿಂತು ಮಾಡಿದ್ದೇವೆ.
ಸರ್, ಇಲ್ಲಿ ಮೀಡಿಯಾಗಳು ಯಾವುದೇ ರೀತಿಯಿಂದ ನಿಮ್ಮ
ಅಲ್ಲಿ ಅವರು ಹೋಗಿ ಹೇಳ್ಬಿಟ್ರು, ಮತ್ತೆ ಇದನ್ನ ನಮ್ಮ ಮೇಲೆ ಬಾಂಬ್ ಹಾಕ್ಬಿಟ್ರು. ಇವತ್ತು ನನಗೆ 10 phone, why you are MLA, leave it ಅಂತ ಹೇಳ್ಕೊಂಡು. ಸರ್ ನಾನು ಹೇಳ್ದೆ, ಬೇಕಾದ್ರೆ ನೀವು ಪ್ರೆಸ್ನವ್ರಿಗೆ ಕೇಳಿ, ಅವ್ರು ಏನಾದ್ರು ಪ್ರೆಸ್ನಲ್ಲಿ ನಿಮ್ಗೆ ಏನಾದ್ರು ಮೆಸೇಜ್ ಆ ತರ ಸಿಕ್ಕಿದ್ರೆ I am resigning ಅಂತ ಹೇಳಿದೆ.
ಹಾಗೆ ಇಲ್ಲಿ ನೋಡಿದ್ರೆ ಸಂಸದರೇ ಬಂದಿಲ್ಲಲ್ಲ, ಬಂದಿದ್ದು ಒಂದೇ ದಿವಸ 5-10 ಅರ್ಧ ಗಂಟೆ ನಿಂತ್ಕೊಂಡು ಹೋದ್ರಲ್ಲ.
ಆ ತರ ಮಿಸ್ಕಮ್ಯುನಿಕೇಶನ್ ಹೋಗುದು ಬಹಳ ತಪ್ಪು ಕಾಣಿಸ್ತಾ ಇದೆ.
ಅಲ್ಲ, ಸಂಸದರೇ ಬಂದಿಲ್ಲಲ್ಲ ಸರ್.
ನನ್ನ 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 ಆಯುಷ್ಯದ ನಾ ಹೇಳ್ತೇನೆ, ನನ್ನ ಎಲೆಕ್ಷನ್ ನಲ್ಲಿ ನಾನು ಇಷ್ಟು ಕೆಲಸ ಮಾಡಿಲ್ಲ. ನನಗೆ ಒಂದೇ ಒಂದ್ ಏನಂತೆ, ರಾಜಕೀಯ ಬೇಡ.
ಅಲ್ಲ, ಇದ್ರಲ್ಲೂ ರಾಜಕೀಯ ಮಾಡ್ತಾ ಇದಾರೆ.
ಇದ್ರಲ್ಲೂ ರಾಜಕೀಯ ಆಗಿದೆ, ಏನ್ ಮಾಡ್ಲಿಕ್ಕೆ ಆಗ್ತದೆ?
ಸರ್, ಈಗ ಸರ್
ಬಹಳಷ್ಟು ದುಃಖ ಆಗಿದೆ.
ಹಾಂಗ್ ನೋಡಿದ್ರೆ ನಿಮ್ ಮೇಲೆ ಯಾರು ಆರೋಪ ಮಾಡಿದ್ರು ಅವರೇ ಬಂದಿಲ್ಲಲ್ಲ.
ಸರ್
ಲಾಸ್ಟ್ ಪಾಯಿಂಟ್ 60 ಮೀಟರ್ ಅಲ್ಲ?
ಹೌದು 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 ಹೌದು. ನಮ್ಗೆ ಟ್ರಕ್ ಅವಶ್ಯಕತೆ ಇಲ್ಲ ಅಣ್ಣ. ನಮ್ಗೆ ಅವರೊಬ್ಬರು ಜೀವಂತ ಅರ್ಜುನ ಇದ್ರೆ ಜೀವಂತ ಅರ್ಜುನ, ಮತ್ತೆ ನಮ್ಮ ಇಬ್ರು ಪಾಪ ಜಗನ್ನಾಥ್ ಮತ್ತೆ ಯಾರು ಲೋಕೇಶ್. ಆದ್ರೂ ನಾನು ಇವತ್ತು ಹೇಳ್ತೇನೆ, ನಮ್ಮವರು ಶಾಂತಯುತದಿಂದ ಒಬ್ರು ಬ ಅಂತ ಹೇಳಿಲ್ಲ. ಇಲ್ದಿದ್ರೆ ನಾನು ಇದೇ ಅಪೋಸಿಷನ್ ನಲ್ಲಿ ಇದ್ರೆ ಬೇರೆ ಆಗ್ತಿತ್ತು. ನಾನು ಇವತ್ತು ಹೇಳ್ತಿದ್ದೆ, ನಮ್ಮನ್ನ ಅವ್ರ ಮೊದಲು ತೆಗೆದುಕೊಡಿ ಅಂತ ಹೇಳ್ಕೊಂಡು. ನಮ್ಮವ್ರಿಗೆ ನಾನೇ ಆಗಿ ಇವತ್ತು ಆ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ 3 ಜನರ ಪ್ರಯತ್ನವನ್ನ ಮೇಲೆ 2 ಗಾಡಿ ಇಟ್ಟರೆ ಕೆಳಗೆ 1 ಗಾಡಿ ಇಟ್ಟು ಮಾಡಿದೆ.
ಇದು ನಿಮ್ಗೆ ಕರ್ಕೊಂಡು ಸಹ ಹೋಗಿ ನಾನು ತೋರಿಸಿದ್ದೇನೆ.
ಸರಿ.
ಅವರು ಬಿಡುದಿಲ್ಲ ಅಂತ ಪೊಸಿಷನ್ ಬಂದಾಗ ನನ್ನನ್ನು ಅರೆಸ್ಟ್ ಮಾಡಿ ಅಂತ ಕೊಂಡು ನಿಮ್ಗೆ ಕರ್ಕೊಂಡು ಹೋಗಿದ್ದೆ ನಾನು. ಮಾಧ್ಯಮದವರಿಗೆ ನಿಮ್ ಕೈ ಮುಗಿದು ಹೇಳ್ತೇನೆ, ಸತ್ಯ ಸಂಗತಿಯನ್ನ ಮತ್ತೊಂದ್ಸಲ ಬಿಚ್ಚಿ ಬಿಡಿ ಬಿಟ್ಟು. ಯಾಕಂತ ಹೇಳಿದ್ರೆ ನನ್ನ ಹೆಸರು ಹಾಳು ಮಾಡ್ಬೋದು ಅವಶ್ಯಕತೆ ಇಲ್ಲ. ನಾನು ಬಿಡು ಅಂದ್ರೆ ಇವತ್ತು ನಾಳೆನೂ ರಿಸೈನ್ ಮಾಡ್ಲಿಕ್ಕೆ ರೆಡಿ ಇದ್ದೇನೆ. ಆದ್ರೆ ನಾನು ಈ ನಮ್ಮ ಜನರ ನನ್ನ ಗೋಲ್ ನನಗೆ ಗೊತ್ತುಂಟು, ಜನರ ಸಲುವಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಮತ್ತೆ ನಾನು ಫುಲ್ಫಿಲ್ ನನ್ಗೇನಂತದೇನು ಈ ರಾಜಕಾರಣ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ನನ್ನ ರಾಜಕಾರಣ ನಿಮ್ಗೆ ಗೊತ್ತಿರ್ಬೋದು, ನಾನು ಪಕ್ಕ ನಿಜವಾದ ರಾಜಕಾರಣಿನೇ ಅಲ್ಲ. ನಾನು just MLA, I am working for my people. ಇವತ್ತು ನಿಮ್ಗೆ ಅದು ಗೊತ್ತಿರ್ಬೋದು, ನಾವು ಮಾನ್ಯ ಮುಖ್ಯಮಂತ್ರಿಗಳು ಒಂದೇ ಒಂದು ಮಾತು ಹೇಳಿದ್ವಿ, ನಮ್ಗೆ 11 ಕೋಟಿ ಡಿಫ್ರೆನ್ಸ್ ಅಮೌಂಟ್ ಅನ್ನು ಯಾಕೆ ಕೊಡ್ತಾ ಇಲ್ಲ, ನಮಗೆ ಇಲ್ಲಿ ಏರ್ಪೋರ್ಟ್ ಬೇಡ ಅಂತ ಹೇಳಿದೆ ನಾನು ಆ ದಿವಸ. ನಮ್ಮಲ್ಲಿ ಯಾರು ಹೋಗ್ತಾರೆ ಏರ್ಪೋರ್ಟ್ ಅವರು? SC ST ಅವ್ರು ನಮ್ಮ ಜನ ಏರ್ಪೋರ್ಟ್ ನಲ್ಲಿ ಹೋಗೋರು ಇದ್ದಾರ? ಅದಕ್ಕೆ ಗೌಡ್ರು ನಾವು ಹೋಗೋರು ಇದ್ದಾರ? ಯಾರು ಹೋಗ್ತಾ ಇದ್ದಾರೆ? ಇವರೆಲ್ಲ ವ್ಯಾಪಾರಸ್ಥರು ದೊಡ್ಡವರೇ ಹೋಗೋರಲ್ಲ. ಅದಕ್ಕೆ ಜಮೀನಿಗೆ ಯೋಗ್ಯ ಬೆಲೆ ಕೊಡಿ ಅಂತ ಹೇಳಿದ್ಮೇಲೆ 11 ಕೋಟಿಯನ್ನ ಮೊನ್ನೆ ಕ್ಯಾಬಿನೆಟ್ ನಲ್ಲಿ ಸಹ ಕ್ಲಿಯರ್ ಮಾಡಿ, ಮೊನ್ನೆ ಹಾರವಾಡದಲ್ಲಿ ಆ ಕೆಲಸವನ್ನ ಮಾಡ್ಲಿಕ್ಕೆ ಸಹ ಹಣವನ್ನ ಬಿಡುಗಡೆ ಮಾಡ್ತಾ ಅಂತ ಹೇಳಿದೆ. ದಯವಿಟ್ಟು ತಾವು ನನಗೆ ಹೆಲ್ಪ್ ಮಾಡಿ. Thank you.
Sir, ಈಗ.